ನರರೂಪ ರಾಕ್ಷಸರು A R Chowdappa, A C Shiva, A C Raghu ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ನಲವತ್ತು ದಿನ ಆಗಿದೆ. ಅದರ ಸಾಕ್ಷ್ಯಾಧಾರಗಳನ್ನ ವಾಟ್ಸಪ್ ಮುಖಾಂತರ ಮತ್ತು ಡಿವಿಡಿ ಮುಖಾಂತರ ಪೊಲೀಸ್ ಇಲಾಖೆಗೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಶಿಕ್ಷೆ ಆಗಿಲ್ಲ.
ಯಾವ ಪೊಲೀಸ್ ಸ್ಟೇಷನ್?
ಇದುವರೆಗೂ ನಲವತ್ತು ದಿನ ಕಳೆದರು.
ಪೊಲೀಸ್ ಸ್ಟೇಷನ್ ಯಾವುದು?
ಪಟ್ಟಹಳ್ಳಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ, ಚಿಂತಾಮಣಿ ಡಿವೈಎಸ್ಪಿ ಮುರಳೀಧರ್ ಅವರು ಕೊಟ್ಟಿದ್ದೀವಿ, ಸರ್ಕಲ್ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಅವರು ಕೊಟ್ಟಿದ್ದೀವಿ, ನಮ್ಮ ಎಸ್ ಪಿ ಆಗಿರ್ತಕ್ಕಂತಹ ಕುಶಾಲ್ ಚೌಕ್ಸೆ ಅವರು ಕೊಟ್ಟಿದ್ದೀವಿ, ಚಿಂತಾಮಣಿ ತಾಲೂಕು ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರು ಕೊಟ್ಟಿದ್ದೀವಿ, Chikkaballapura ಡಿ ಸಿ ಆಗಿರ್ತಕ್ಕಂಥ ರವೀಂದ್ರ ಪಿ ಎನ್ ಅವರು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಲೋಕ್ ಮೋಹನ್ ಅವರು I G ಆಗಿರ್ತಕ್ಕಂಥ ಅವ್ರಿಗೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ರಾಜ್ಯದ ಗವರ್ನರ್ ಆಗಿರ್ತಕ್ಕಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ, ಮನವಿಯನ್ನ ಮಾಡಿದ್ದೀವಿ, ಪ್ರೂಫ್ ಡಿವಿಡಿ ಕ್ಯಾಸೆಟ್ ನ ಕಳಿಸಿದ್ದೀವಿ. ಆದ್ರೆ ಶಿಕ್ಷೆ ಆಗಿಲ್ಲ. ಅದೊಂದು ದೊಡ್ಡ ಬೇಸರದ ಸಂಗತಿ. ಅದೇ ರೀತಿಯಾಗಿ ಅವ್ರು ಮಾಡಿರ್ತಕ್ಕಂಥ ಅಕ್ರಮಗಳು, ಇವತ್ತು ಕೋಟಿಗಟ್ಟಲೆ ಅಕ್ರಮಗಳು ಮಾಡಿದ್ದು. ಆರ್ ಟಿ ಅಪ್ಲಿಕೇಶನ್ಸ್ ನಾವು ಕಳಿಸಿದ್ವಿ. ಆರ್ ಟಿ ಅಪ್ಲಿಕೇಶನ್ಸ್ ನ ಮೇಲ್ ಮೇಲ್ಮನವಿಯವರು ಅಪೀಲ್ಗೆ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ ಹೇಳಿ ಕರೆದಿದ್ರು ಬುಧವಾರ ಹದಿನಾರನೇ ತಾರೀಕು. ನಾವು ಕಣ್ಮರಿ ಪಂಚಾಯತಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಅಪೀಲ್ ಕರೆದಿರ್ತಕ್ಕಂಥ ಸೆಕ್ರೆಟರಿ ನರಸಿಂಹಪ್ಪನವರು ಇರಲಿಲ್ಲ, ಮತ್ತೆ ಪಿ ಡಿ ಒ ಪ್ರಭಾಕರ್ ಅವರು ಇರಲಿಲ್ಲ. ನಾವು ಅವ್ರು ಕರೆ ಮಾಡ್ತೀವಿ, ಕರೆ ಮಾಡಿದಾಗ ಡಾಕ್ಯುಮೆಂಟ್ಸ್ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ಯಾವುದೇ ರೀತಿಯ ಮತ್ತೆ ಮಾಹಿತಿ ವಾಪಸ್ ಬಂದಿಲ್ಲ ಅವ್ರ ಕಡೆಯಿಂದ. ಈ ರೀತಿಯಾಗಿ ಏನು ಎ ಆರ್ ಚೌಡಪ್ಪ ಮತ್ತೆ ಅವರ ಮಕ್ಕಳು ಎ ಸಿ ಶಿವ, ಎ ಸಿ ರಘು ಮಾಡ್ತಾ ಇರ್ತಕ್ಕಂಥ ಅಕ್ರಮಗಳಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಶಾಮೀಲಾಗಿರೋದ್ರಿಂದ ಅವರ ಪರವಾಗಿ ಅವರು ನ್ಯಾಯವನ್ನು ಒದಗಿಸ್ತಾ ಇದ್ದಾರೆ ಹೊರತು ಜನರ ಪರವಾಗಿ ಆಗಲಿ ಅಥವಾ ಸಮಾಜದ ದೃಷ್ಟಿಯಲ್ಲಾಗಲಿ ಮಾಡ್ತಾ ಇಲ್ಲ. ಅದೊಂದು ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಈಗ ಈ ಪೊಲೀಸರು ನಾವು ಮಾಡಿರ್ತಕ್ಕಂಥ ನಮ್ಮ ಮೇಲೆ ಅಟ್ಯಾಕ್ ಆಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು. ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದ್ದು ಮಾರ್ಚ್ ಒಂಬತ್ತನೇ ತಾರೀಕು ಭಾನುವಾರ. ಮೊನ್ನೆ ಹತ್ತನೇ ತಾರೀಕು ಭಾನುವಾರ ಬಟ್ಲಹಳ್ಳಿಯಲ್ಲಿ ಏನು ಬುಡಗ ಜಂಗಮರು ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿ ಮಾರಣ ಹೋಮ ನಡೆದಿದೆ. ಇಬ್ಬರು ಯುವಕರು ಸತ್ತೋಗಿದ್ದಾರೆ.
ಅವ್ರು ಹೇಳ್ತಾರೆ, ಪೊಲೀಸರು ಖುದ್ದಾಗಿ ಈ ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ ಸಂದರ್ಶನವನ್ನ. ಕೋಳಿ ಪಂದ್ಯಗಳು, ಕ್ರಿಕೆಟ್ ಬೆಟ್ಟಿಂಗ್ಗಳು ಈ ತರ ಆಗಿ ಸತ್ತೋಗಿದ್ದಾರೆ ಅಂತೇಳಿ ಉದಾಸೀನವಾಗಿ ಮಾತಾಡ್ತಾ ಇದ್ದಾರೆ. ಜನರು, ಜನರ ಪ್ರಾಣಗಳಂದ್ರೆ ನಿಮಗೆ ಉದಾಸೀನತೆ ಆಗೋಗಿದೆ. ಏನು ಮಾರಣಾಂತಿಕ ಹಲ್ಲೆ ನಡೆದ್ರು ಕೂಡ ನಾವು ಮನವಿಯನ್ನ ಮಾಡಿ ದೂರನ್ನ ಕೊಟ್ಟರು ಕೂಡ ಇವರು ಎಫ್ I R ಮಾಡ್ಕೊಂತೀರಾ, ನೀವು ಕೋರ್ಟಲ್ಲಿ ಕೇಸ್ ಹಾಕೊಳ್ಳಿ, ಪಿ ಸಿ ಆರ್ ಮಾಡ್ಕೊಳ್ಳಿ ಅಂತ ಹೇಳಿ ಉದಾಸೀನತೆಯನ್ನು ಇದನ್ನ ಖಂಡಿಸಬೇಕು ಅಂತ ಹೇಳ್ತಾ ಇದೀವಿ. ಎ ಆರ್ ಚೌಡಪ್ಪ ಮತ್ತೆ ಅವರ ಮಕ್ಕಳು ಕಡದಮರಿ ಪಂಚಾಯಿತಿಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಮತ್ತೆ ಅನೇಕ ಸರ್ಕಾರಿ ಇಲಾಖೆಗಳಲ್ಲಿ ದುರುಪಯೋಗ ಪಡಿಸ್ಕೊಂಡ್ರೆ ಹಣವನ್ನ. ಇದು ನಾವು ಎಲ್ಲ ಇಲಾಖೆಗಳಿಗೂ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮುಜರಾಯಿ ಇಲಾಖೆಗೆ, ರೆವಿನ್ಯೂ ಇಲಾಖೆಗೆ, ಪಿ ಡಬ್ಲ್ಯೂ ಡಿ ಇಲಾಖೆಗೆ, ಇಒ ಅವರಿಗೆ ಎಲ್ಲರಿಗೂ ಮನವಿ ಮಾಡಿದೀವಿ. ಏನಕ್ಕೆ? ಸೋಷಿಯಲ್ ಜಸ್ಟಿಸ್ ಮನವಿ ಮಾಡಿದ್ವಿ. ಅಂದ್ರೆ ಸಾಮಾಜಿಕ ನ್ಯಾಯಕ್ಕಾಗಿ ಮನವಿ ಮಾಡಿದ್ರು ಕೂಡ ಅವರು ದುಡ್ಡನ್ನ ಸ್ವೀಕರಿಸಿ ಸಾಮಾಜಿಕ ನ್ಯಾಯವನ್ನ ತಪ್ಪುದಾರಿ ಪಡಿಸುವ ರೀತಿಯಲ್ಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ನಾವು ಕೊಟ್ಟಿರ್ತಕ್ಕಂತಹ ಏನು ಈ ಫಿಟ್ನೆಸ್ ನ ಕೆಡಿಸಿ ಸಾಕ್ಷ್ಯಗಳನ್ನ ನಾಶ ಮಾಡುವಂತ ಕೆಲಸಗಳಿಗೆ ಅಧಿಕಾರಿಗಳೇ ಕೈ ಜೋಡಿಸಿ ಆ ಸಾಕ್ಷ್ಯಗಳನ್ನ ಕೆಡಿಸುವಂತ ರೀತಿಯಲ್ಲಿ ಅವರು ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಎ ಆರ್ ಚೌಡಪ್ಪ ಅವ್ರ ಮಕ್ಕಳು A C Shiva, A C Raghu ಅವರಿಗೆ ಇಡೀ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ದುಡ್ಡು ಟ್ರಾನ್ಸ್ಫರ್ ಆಗಿದೆ. ಸರ್ಕಾರದ ದುರುಪಯೋಗದ ದುಡ್ಡು ಅವರ ಕುಟುಂಬಕ್ಕೆ, ಅವರ ಪುಣ್ಯ ಎಂಟರ್ಪ್ರೈಸಸ್ಗೆ ಮತ್ತೆ ಶ್ರೀ ಸಾಯಿ ಸೊಲ್ಯೂಷನ್ಸ್ಗೆ. ಈ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಅತಿ ಹೆಚ್ಚಿನ ಸರ್ಕಾರಿ ಹಣ ದುರುಪಯೋಗ ಮಾಡಿಕೊಂಡು ಅವರು ಅಭಿವೃದ್ಧಿ ಮಾಡಿಲ್ಲ, ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇವರಿಂದ ನನಗೆ ಅನೇಕ ಬಾರಿ ತೊಂದರೆ ಆಗ್ತಾ ಇದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವ್ರ ಕಡೆಯಿಂದ ಅಟ್ಯಾಕ್ ನಡೀತಾ ಇದೆ. ಯಾರ್ಯಾರು ಬರ್ತಾ ಇದ್ದಾರೆ, ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಕ್ಸಿಡೆಂಟ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಮಗೆ ಅವ್ರು ಅಟ್ಯಾಕ್ ಮಾಡಿ ಸಾಯಿಸ್ತೀನಿ ಅಂತ ಹೇಳಿದ್ದು ನಿಮ್ಗೆ ಡಿವಿಡಿ ಕಳಿಸಿದ್ದೀನಿ. ಆಮೇಲೆ ಸುಮಾರು ಸಲ ನನ್ನನ್ನು ಅಟ್ಯಾಕ್ ಆದಾಗ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಆದ್ರೆ ನೀವು ಅವ್ರ ಫೇವರ್ ಆಗಿ ಮಾತಾಡ್ತಾ ಇದ್ದೀರಾ, ನೀವು ಕಾನೂನು ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನನಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಬಂದೋಬಸ್ತನ್ನ ಕೊಡಿ ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.